ಏ ಇವ್ ತೀರ ಅಲ್ಲ, ಇವ ಅಣ್ಣ ಹಂಗ ಪಡ್ಕೊಳ ಗೊತ್ತೇನ್ರಿ?
ಹೌದು. ಹೆಂಗ್ರಿಪ್ಪ ಅಣ್ಣಾಜಿ ಅವರು?
ವಿಷಯ ಮಾಳುನೇ ಇಟ್ಟಾನ, ಪಾಲಾನು ಅವನೇ ಹಿಡ್ದಾನ.
ಹೌದು. ಹೌದು.
ತನಗ್ ಯಾವ್ದು ಬತ್ತ ಅನುಕೂಲ ಇದ್ದ ಹೊಲ ಅವ್ನು ಹಿಡ್ದಾನ, ಒಲ್ಯಾಗಿದ್ ನನಗ್ ಬಿಟ್ಟಾನ ಅಂತೇಳಿ ಮತ್ತ ಸಪಾಟ್ ಹೇಳದ್ ಮ್ಯಾಗ್ ಎತ್ತಿ ಹೋಗ್ಯಾವ್ರಿ ನನ್ನ.
ಮ್ಯಾಗ ಗಿಡ ಏರಿ ಹಿಂದಿಂದ ಬಡ್ಡಿ ಕಚ್ ಹಾಕವ್ರನ್ರಿ ಇವ್ರು.
ಹಾ.
ಹಾ, ಕರೆ ಐತ್ ಮುದುಕೆ ಮಾತು.
ಮತ್ ವಿಷಯ ಇಟ್ ನೀವೇ ಹಿಡಿಬೇಕಾಗಿತ್ತಲ್ಲ.
ಹೌದಲ್ರಿ, ಹೆಂಗಾದ್ರೂ ಟೈಮಿಂಗ್ ಆಗಿತ್ತು, ಫಸ್ಟಕ್ಕ ಬಂದು ವಿಷಯ ಇಟ್ಟು ನೀವು ಒಂದ್ ಹಿಡ್ಕೊಂಡ್ ನಮಗ್ ಬಿಡ್ಬೇಕಾಗಿತ್ತು.
ಖರೆ ನನಗೆ ಯಾಕೆ ಬಿಟ್ರಿಪ್ಪ?
ಅವ್ರ ಮರ್ಜಿ ಅಲ್ಲ ಅದು.
ಮತ್ತಿದು ನಮ್ಮ ಮರ್ಜಿ ಅಲ್ಲ.
ಹಾ, ಓಕೆ ರೀ.
ಹಂಗಂದ್ರ ಆಗುದಿಲ್ಲ ಬಸಣ್ಣ.
ಹೌದಲ್ರಿಪ್ಪ.
ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಡೊಳ್ಳಿನ ಪದ ಕೇಳಲಿಕ್ಕತ್ತೀರಿ.
ಏ ಕೇಳಕತ್ತಾರಲ್ರಿಪ್ಪ.
ನಮ್ಮ ಅಪ್ಪಾಜಿಯವರು ಮಾಳಿಂಗರಾಯ್ ಮುತ್ತೆಯವರು ಕಾರ್ಯಕ್ರಮ ಕೊಡುವಾಗ ಒಂದ್ ಮಾತನ್ನ ಹೇಳಿದ್ರು ಅವರು.
ಹೌದ್ರಿಪ್ಪ, ಹೌದು. ಏನ್ ಹೇಳಿರಿಪ್ಪ ಅಪ್ಪಾಜಿ ಅವರು?
ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಯಾವ್ಯಾವ ಕಾರ್ಯಕ್ರಮ ಕೂಡಿಸ್ಬೇಕಂದಾಗ ನಮ್ಮ ಅಣ್ಣವರು ಹೇಳಿರ್ಬೇಕು, ಇವತ್ತು ನಾವು ಹೇಳಿದೀವಿ.
ಹಾ ಹಾ ಹೌದ್ರಿಪ್ಪ, ಹೌದು.
ನಾವಂತ್ರ ಜಾನಪದ ಹಾಡವ್ರಲ್ಲ.
ಹೌದಿಪ್ಪ, ಹೌದು.
ಜನ ಎದ್ದು ಹೋಗ್ಲಾರ್ದಂಗ ಕಾರ್ಯಕ್ರಮ ಮಾತ್ರ ನಾವು ಕೊಡ್ತೀವಿ.
ಹೌದು.
ಜನರಿಗೆ ವಜ್ಜ ಆಗ್ಲಾರ್ದಂಗ ಮಾತ್ರ ಕೊಡ್ತೀವಿ. ನಾವು ಜಾನಪದ ಹಾಡಂಗಿಲ್ಲ. ಜಾನಪದ ಯಾವ್ರ ಹಾಡು ಇತ್ತಂದ್ರ ಅವ್ರ ಮ್ಯಾಲೆ ಜೋಡಿ ಮತ್ತೊಂದು ಕೊಡ್ಕ್ರೆ ನಾವ್ ಬ್ಯಾಡ ಅಂದ ಕೂಡಲೇ ಇವತ್ತಿನ ದಿವಸ ನಮ್ಮ ಅಣ್ಣ ಹಿರಿಯಣ್ಣನ ತಂದು ಇವತ್ತು ನಮ್ ಜೋಡಿ ಕೂಡ್ಸ್ಯಾರ.
ಕುಡ್ಸ್ಯಾರಿಪ್ಪ ಅಪ್ಪಾಜಿ ಅವರು.
ಹಿರಿಯಣ್ಣನ ತಂದು ಕೂಡ್ಸ್ಯಾರ ಅಂದ್ರೆ ವಿಶೇಷವಾಗಿ ಒಂದು ಮಾತನ್ನ ಹೇಳಿದ್ರು ಅವರು.
ಏನ್ರಿಪ್ಪ?
ನಾನು ಲಂಬಾಣಿ ಸಮಾಜದವ.
ಹೌದು.
ಮೇಲಾಗಿ ಸಾಲಿ ಕಲ್ಲಾರ್ದವ.
ಹೌದು.
ಮತ್ತ ಭಾಷೆ ಬರ್ಲಾರ್ದವತ್ತ.
ಹಾ ಹಾ.
ನಾ ಅನ್ನಗೆ ಹೇಳ್ತೀನಿ.
ಏನಿಪ್ಪ?
ಲಂಬಾಣಿ ಸಮಾಜ ಅಂದ್ರ ಇದಕ್ಕೂ ಬಂಜಾರ ಸಮಾಜ ಅಂತ ಹೇಳಿ ಕರ್ದಾರ.
ಏ ಕರ್ದಾರಲ್ರಿ.
ಬಂಜಾರ ಸಮಾಜ ಅಂದ್ರೆ ಇನ್ನೊಂದು ಅರ್ಥ ಏನಪ್ಪಾ ಅಂತ ಕೇಳಿದ್ರ ಅದು ಬಂಗಾರ ಸಮಾಜ ಅಂತ ಹೇಳಿ ಕರ್ದಾರ.
ಹೌದಪ್ಪ, ಹೌದು.
ಏನಂತ ಕರ್ದಾರ?
ಬಂಗಾರ ಸಮಾಜ ಅಂತ ಕರ್ದಾರ ಹಸನ್ಯ.
ಬಂಗಾರ ಸಮಾಜ ಅಂತ ಹೇಳಿ ಕರೆದಾರ. ಕರೆ ನೀ ಭಾಷೆ ಬರ್ಲಾರ್ದಕ್ಕ ಹೇಳಿ ಕಿಶಿಂದ ಈ ದೈವದ ಕಡೆ ಈ ಮಾಳುನ ಮುಂದ ನೀ ಮಾತಾಡಿದ್ರ ಅಣ್ಣ ನಿನ್ನ ಮಾತ್ರ ನಾ ಬಿಡುದಿಲ್ಲ ತಿಳಿಯಾಗಿಟ್ಕೊಂಡು.
ಏನ್ ಮಾಡ್ಬೇಕತ್ರಿಪ್ಪ? ಬಿಡುದಿಲ್ಲ ಅಂದ್ರೆ ಎತ್ತಿ ಹೇರ್ಬೇಕತ್ರೇನು? ಇಲ್ಲ, ನೀವು ಅಣ್ಣ ತಮ್ಮ ಏನ್? ಹಾ, ಇಲ್ಲ ಮುದುಕಿ, ಇವ್ರು ಗೊತ್ತಾಕದ ಗಪ್ಪ ನೋಡಿಟ್ಟ.
ಇವನೊಂದ್ ದಗದ ಬೇರೆ ಐತ್ರಿ.
ಏನಿಪ್ಪ?
ಇವ ಅಳಕಾದ್ರ ಅಂಬ್ಲಿ ಮಾಡವ, ಗಟ್ಟಿ ಆದ್ರ
ರೊಟ್ಟಿ ಮಾಡೋದು ಮುದುಕ್ಯ.
ಕರೆ ಹಿಂಗಲ್ಲ.
ಹೌದು.
ಯಾಕಂತ ಕೇಳ್ರಿ, ಪುಣ್ಯ ಬಂಜಾರ ಸಮಾಜದಲ್ಲಿ ಹುಟ್ಟಿ ಬಂದರು ಕೂಡ ಬಹಳ ಅಚ್ಚುಕಟ್ಟಾಗಿ ತಮ್ಮೆಲ್ಲರನ್ನ ನಗಿಸಿ ಮತ್ತು ಮೇಲಾಗಿ ಉದಾಹರಣೆಗಳು ಕೂಡ ಬಹಳ ಚಂದ ಕೊಟ್ರು.
ಹೌದಿಪ್ಪ. ಕೊಟ್ಟಾರಿಪ್ಪ
ಅಂತ ಒಂದು ಚಿಕ್ಕ ಸಮಾಜದಲ್ಲಿ ಇದ್ರು ಕೂಡ ಶಿವಸ್ಥಾನ ಸೇವಾ ಹೊತ್ತು ಮೇರ್ತಾರಂದ್ರ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ನೀವು ತಟ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಆದ ಬಂಧುಗಳೇ.
ಸರ್, ಎಲ್ಲಾರು ಟಾಳಿ ಕೊಟ್ರು, ನಮ್ಮ ಅವ್ವಗಳು ಟಾಳಿ ಕೊಟ್ರು.
ಹಾ. ಹಾ.
ಅದ್ರಾಗ ಒಂದು ತಾಡೆ ಸುಮ್ಮಂದ್ ನಮ್ಮ ಅವ್ವಗಳು ಟಾಳಿ ಕೊಡ್ಲಿಲ್ಲ.
ಯಾಕ?
ಯಾಕೆ ಕೊಡ್ಲಿಲ್ರಿ ಅದು?
ನನ್ಗ್ ಗೊತ್ತಾಗಲ್ಲ, ನೀ ಹೇಳಲ್ಲ.
ನಿಮ್ಗ್ ಗೊತ್ತಾ ಇಲ್ರಿ?
ಇಲ್ಲ.
ನಿಮ್ಗ ಏನ್ ಹೇಳುದಪ್ಪ, ಏನ ಗೊತ್ತಿಲ್ಲ ಅಂದ್ರ ನೀವು ಗುರುಗಳು ಹಿಂಗ್ ಮಾಡ್ಲಾಕತ್ರ ಹುಡುಗರು ಹೆಂಗ್ ಮಾಡ್ಬೇಕ್ರಿ?
ಅದೇ ಯಾಕೆ ನನಗ್ ಗೊತ್ತಾಗಲ್ಲ ಹೇಳ, ಬರೀ ನೀ ಅದನ್ನೇ ನೋಡ್ತಿರ್ತಿ ಅದಕ್ಕೆ.
ಅವ್ರ ಕೈಯಾಗ ಕೂಸದಾವ ಒಗದ್.
ಇದು ಆಡು ಕೂಸು, ಇದೊಂದು ಕಾಡು ಕೂಸು ಗಂಟಿದ್ದಂಗ್ರಿ ಇದ. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಡೊಳ್ಳಿನ ಪದ ಕೇಳಾಕ್ ಕೂತೀರಿ.
ಹೌದಪ್ಪ ಹೌದು.
ಇದ್ರಾಗ ತಿಳಿದ್ರು ಡೊಳ್ಳಿನ ಪದಗಳನ್ನು ಕೇಳಾಕತ್ತೀರಿ, ತಿಳಿಲಾರ್ದು ಡೊಳ್ಳಿನ ಪದಗಳನ್ನು ಕೇಳಲಿಕತ್ತೀರಿ.
ಹೌದಪ್ಪ ಹೌದು.
ಜೀವನದಾಗ ಒಂದು ಡೊಳ್ಳಿನ ಪದ ಆಗಲಿ, ಇನ್ನೊಂದು ಪ್ರವಚನ ಆಗಲಿ,
ಏನ್ ಮಾಡ್ಬೇಕ್ರಿಪ್ಪ ಇವೆಡ್ಡು?
ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೂ ಕೇಳಬೇಕಂತ ಎರಡೂ ಸಂಘದಿಂದ ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ತಿಳಿದ್ರು ಯಾಕೆ ಕೇಳ್ಬೇಕು, ತಿಳಿಲಿಕ್ಕೂ ಯಾಕೆ ಕೇಳ್ಬೇಕ್ರಿಪ್ಪ?
ತಿಳಿದ್ರು ಯಾಕೆ ಡೊಳ್ಳಿನ ಪದ ಕೇಳಬೇಕು, ತಿಳಿಲಿಕ್ಕೂ ಯಾಕೆ ಡೊಳ್ಳಿನ ಪದ ಕೇಳಬೇಕು?
ಯಾಕೆ ಕೇಳ್ಬೇಕ್ರಿಪ್ಪ? ಇದರಿಂದ ಏನು ಫಾಯ್ದಾ ಸಿಗ್ತತ ಅವ್ರಿಗೆ?
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗು, ಬೀಸಾವನ್ ಜೋಡಿ ಬೆನ್ನ ಹತ್ತರೆ ಹೋಗು, ನೀ ಸುಮ್ಮನೆ ಹೋಗು, ಕರೆಯರೆ ಹೋಗು.
ಹೌದು. ಹೌದಲ್ರಿಪ್ಪ.
ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ಹಿಟ್ಟಿನ ಗಿರಣಿ ಏನ್ ಮಾಡ್ತದ?
ನಮ್ಮ ಮೈ ಮ್ಯಾಗ ಹಿಟ್ಟಿನ ಧೂಳು ಹೊಡಿತದ್ರಿಪ್ಪ.
ನಮ್ಮ ಮೈ ಮ್ಯಾಲ ಹಿಟ್ಟಿನ ಧೂಳು ಬೀಳ್ತದ.
ಹೌದು ಹೌದು.
ಹೆಂಗ ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮ್ಯಾಲ ಧೂಳು ಬೀಳ್ತದಲ್ಲ, ಹಂಗ ಇವತ್ತಿನ ದಿವಸ ನೀವು ತಿಳಿದಾರ ಕೇಳ್ರಿ, ತಿಳಿಲಾರ್ದ ಕೇಳ್ರಿ, ಪುಣ್ಯದ ಒಳಗಿನ ಪಾಲ ಸೇವಂತಿ ತಾಯಿ ನಿಮ್ಮೆಲ್ಲರಿಗೆ ಕೊಟ್ಟು ಕಳ್ತಾಳ.
ಹೌದಾ?
ಇದು ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳು.
ಹೌದು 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 ಹೌದ್ರಿಪ್ಪ ಹೌದು.
ಅಂತ ಶಕ್ತಿ ಈ ಸತ್ಯ ಸಂಘದಲ್ಲಿ ಅಂತ ಶಕ್ತಿ ಮಾಳಿಂಗರಾಯರ ಬಲ್ಲಿ ಸೇವಂತಿ ತಾಯಿ ಬಲ್ಯಕ್ಕದ ಪುಣ್ಯಾತ್ಮರೇ.
ಇಲ್ಲಿ ಐತ್ರಿಪ್ಪ. ಐತ್ರಿಪ್ಪ.
ತಾವೆಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಕೂತೀರಿ.
ಕೇಳಾಕತ್ತಾರಿಪ್ಪ.
ತಮ್ಮ ಮಾಳಿಂಗರಾಯ ಅಜ್ಜವರು ಹೇಳಿದ ಪ್ರಕಾರ ದಾನ ಮತ್ತು ಧರ್ಮ ಅಂತಕ್ಕಂಥ ವಿಷಯನ್ನ ನಾವು ಇಟ್ಟಿದೀವಿ.
ಬಂದದ. ಹಾ.
ಅಣ್ಣ ತನಗ ಅನುಕೂಲಿದ್ದ ಹೊಲ,
ಹಿಡ್ದ,
ಕಬ್ಬಿದ್ದ ಹೊಲ, ಬಾವಿದ್ದ ಹೊಲ, ಹೆಂಗ್ ಬೇಕು ಅನುಕೂಲಿದ್ದ ಹೊಲ ಹಿಡ್ಕೊಂಡ.
ಹೊಳಸಾಲ್ ಹೊಲ, ಹಿಡ್ದಾರಿಪ್ಪ, ಹಿಡ್ದಾರು.
ಹಿಡ್ಕೊಂಡು ದಾನದ ಪಾಲ್ ನನಗ್ ಬಿಟ್ಟಾನ.
ಬಿಟ್ಟಾರಲ್ರಿಪ್ಪ.
ಜಗತ್ತದೊಳಗ ಧರ್ಮನೇ ಶ್ರೇಷ್ಠ ಅಂತೇಳಿ ನಮ್ಮ ಅಣ್ಣ ವಾದ ಮಾಡ್ಲಿಕ್ಕತ್ಯಾನ.
ಹೌದಿಪ್ಪ ಹೌದು.
ಶ್ರೀಕೃಷ್ಣ ಪರಮಾತ್ಮನ ಮಾತನ್ನು ಕೂಡ ಇಲ್ಲಿ ಬಳಕೆ ಮಾಡಿದ್ರು.
ಹಾ, ಏನ್ ಮಾಡ್ಯಾರಿಪ್ಪ?
ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತಕ್ಕಂಥ ಮಾತನ್ನ ಬಳಕೆ ಮಾಡ್ಯಾರ.
ಈಗ ಹೌದು.
ನಾನು ಒಂದು ಮಾತು ಕೇಳ್ತೀನಿ.
ಏನ್ರಿಪ್ಪ ಅದು?
ಕೃತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ,
ಇವು ನಾಲ್ಕು ಯುಗ.
ನಾಲ್ಕು ಯುಗಗಳ ಅದಾವು.
ಹೌದ್ರಿಪ್ಪ ಹೌದು.
ಕೃತಾಯುಗಕ್ಕ ಕಾಲ ಎಷ್ಟಿದ್ದು? ಧರ್ಮದ ಕಾಲ ನಾಲ್ಕಿದ್ದು.
ನಾಲ್ಕಿದ್ದುರಿಪ್ಪ.
ತ್ರೇತಾಯುಗದಾಗ ಮೂರು ಕಾಲ, ದ್ವಾಪರ ಯುಗದಾಗ ಕಲಿಯುಗದಾಗ ಒಂದೇ ಕಾಲ ಮೇಲೆ ಧರ್ಮ ನಿಂತದ.
ಮೂರಿದ್ದು ಹೌದು. ಎರಡಿದ್ದು, ಇದು ಒಂದೇ ಅದ. ಹೌದಲ್ರಿಪ್ಪ.
ಕೃತಾಯುಗದಾಗ ಧರ್ಮದ ಕಾಲ ನಾಲ್ಕು ಇದ್ದು, ಕೃತ ಮುಗಿದ ಕೂಡಲೇ ಮುಂದೆ ತ್ರೇತಾಯುಗ ಬತ್ತು,
ಹೌದು. ಒಂದ್ ಕಾಲ ಕಡಿಮೆ ಆಯ್ತು.
ಒಂದು ಕಾಲ ಕಡಿಮೆ ಇತ್ತು.
ಹೌದಲ್ರಿಪ್ಪ.
ಮುಂದೆ ದ್ವಾಪರ ಯುಗ ಬತ್ತು, ಮತ್ತೊಂದು ಕಾಲ ಕಡಿಮೆ ಇತ್ತು.
ಎರಡೇ ಕಾಲು ಉಳಿದು.
ಮುಂದೆ ಕಲಿಯುಗ ಬತ್ತು, ದ್ವಾಪರ ಅಂತ್ಯ ಇತ್ತು.
ಹೌದಲ್ರಿಪ್ಪ, ಒಂದೇ ಕಾಲು ಉಳಿತು.
ಒಂದೇ ಕಾಲ ಮೇಲೆ ಧರ್ಮ ನಿಂತದ.
ಹೌದಿಪ್ಪ ಹೌದು.
ಬಾಳ ಅಣ್ಣನ ಮಾತು ವಿಷಯಗಳು ಬಹಳ ಕಿವುಚಾಡಿ ಹೇಳಂಗಿಲ್ಲ, ನೇರವಾಗಿ ಉದಾಹರಣೆ ಕೊಡೋದು ಅಷ್ಟೇ ಅದ.
ಹೌದಲ್ರಿಪ್ಪ.
ಮತ್ತ ಧರ್ಮನೇ ಹೆಚ್ಚನ್ನವ್ರಿದ್ದರೆ ಯುಗಕ್ಕೂ ಒಂದೊಂದು ಕಾಲ ಕಡಿಮೆ ಆಕೋತ ಬತ್ತಲ್ಲ, ಯಾಕೆ ಕಡಿಮೆ ಆಯ್ತು ಧರ್ಮ ಶ್ರೇಷ್ಠ ಅನ್ನವ್ರು?
ಹಾ, ಇಲ್ಲಿ ಐತ್ಲೆ ಮುದುಕೆ ನಿಮ್ ಅನ್ಕೋ ನೀ ನಿದ್ಗಣ್ಣಾಗ ಹುಟ್ಟಿದಿ ನೋಡು.
ಏಯ್, ಧರ್ಮದ ಕಾಲ ಯುಗಕ್ಕೆ ಒಂದೊಂದು ಯಾಕೆ ಕಡಿಮೆ ಆಯ್ತು?
ಹೌದು. ಹೌದು. ಕೇಳ್ರಲ್ಲ ಅವ್ರಿಗೆ, ಇಲ್ಲೇ ಕೂತಾರು.
ಮತ್ತ ಅವ್ರಿಗೆ ಕೇಳಕತ್ತ, ಮುಂದ್ ಕುಂದ್ರಸ್ಕೊಂಡು ಕೇಳಕತ್, ನಾನು ಮುಂದ್ ಕುಂದ್ರಸ್ಕೊಂಡು ಹೇಳ ಅಣ್ಣ.
ಹೌದಲ್ರಿಪ್ಪ, ಬಹುಶಃ ಎಲ್ಲಾರ ಆಕ್ಸಿಡೆಂಟ್ ಅದು ಆಗಿರ್ಬೇಕ್ರಿ.
ಏಯ್, ಅಣ್ಣ ಹೇಳ್ತಾನ ಅದ್ರ ಬದಲ.
ಹೌದು.
ಜಗತ್ತದೊಳಗ ದಾನ ಹೆಂಗ ಶ್ರೇಷ್ಠ ಅದ?
ಹೆಂಗ್ರಿಪ್ಪ ಅದು?
ಎಳೆ ನಿಮ್ಮ ದಾನ.
ಹೌದು.
ಅಣ್ಣ ಹೇಳಿದಲ್ಲ, ಧರ್ಮ ಶ್ರೇಷ್ಠದ, ಧರ್ಮಕ್ಕೆ ಭಗವಂತ ಒಲಿತಾನಂತೇಳಿ.
ಹಾ ಹಾ.
ಅಣ್ಣ, ಧರ್ಮ ನಮ್ಮನ್ನ ನಾವು ಕಾಪಾಡ್ಕೊಂಡ್ ಹೋಗುದು ಅಷ್ಟೇ ಅದ.
ಹೌದಿಪ್ಪ, ಹೌದು.
ಇದು ನನ್ನ ಪಾಲಿಗೆ ಅಷ್ಟೇ ಧರ್ಮ.
ಹೌದಾ?
ದಾನ ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಕೊಡುದದ.
ಹೌದಲ್ರಿಪ್ಪ.
ದಾನದೊಳಗ ಮೋಕ್ಷ ಅದ.
ಮೋಕ್ಷದ.
ದಾನದೊಳಗ ಪ್ರಖ್ಯಾತಿ ಹೊಂದುದದ.
ಹೌದಿಪ್ಪ.
ಹೇಳ್ತಾರಲ್ಲ ಮಹಾತ್ಮರು.
ಏನ್ರಿಪ್ಪ ಅದು?
ಎಳೆ ನಿಮ್ಮ ದಾನ.
ಹೌದು.
ಬೆಳೆ ನಿಮ್ಮ ದಾನ.
ಹೌದು.
ಎತ್ತು ನಿಮ್ಮ ದಾನ.
ಹಾ ಹಾ.
ಬಿತ್ತು ನಿಮ್ಮ ದಾನ.
ಹೌದಲ್ರಿಪ್ಪ.
ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಅಂತ ಹೇಳ್ತಾರ ಅವ್ರು.
ಹೇಳ್ತಾರಲ್ರಿಪ್ಪ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ.
ಹಿಂಗ ಏನಾಗ್ಯದ್ರಿಪ್ಪ?
ಇರಿವು 84 ಲಕ್ಷ ಜೀವಿರಾಶಿಗಳ ಹುಟ್ಟಬೇಕಾದ್ರ, ಬೆಳಕು ಹುಟ್ಟಬೇಕಾಗಿತ್ತಂದ್ರ, ಕತ್ತಲು ಹುಟ್ಟಬೇಕಾಗಿತ್ತಂದ್ರ, ಗಾಳಿ ಹುಟ್ಟಬೇಕಾಗಿತ್ತಂದ್ರ, ಬೆಂಕಿ ಹುಟ್ಟಬೇಕಾಗಿತ್ತಂದ್ರ, ನಿಮ್ಮ ಧರ್ಮ ಹುಟ್ಟಬೇಕಾಗಿತ್ತಂದ್ರ, ಇದು ಎಲ್ಲಾ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ ಅಂತ ಹೇಳ್ತಾರ ಅವ್ರು.
ಹೌದ್ರಿಪ್ಪ, ಹೌದು ಹೌದು.
ಧರ್ಮ ಬರ್ಬೇಕಾದ್ರೂ ಕೂಡ
ಭಗವಂತ ಕೊಟ್ಟಿರ್ತಕ್ಕಂಥ ದಾನದ.
ಇದು ಭಗವಂತ ಕೊಟ್ಟಿರ್ತಕ್ಕಂಥದ ದಾನದ ಅಂತ ಹೇಳ್ತಾರ ಪುಣ್ಯಾತ್ಮರಿ.
ದಾನ ಮಾಡ್ರನ ಧರ್ಮವಂತ ಮನುಷ್ಯ ಅಂತ ಕರಿಲಾಕ ಬರ್ತದ.
ಖರೆ, ದಾನ ಮಾಡಿದಾಗ ಧರ್ಮ ಅಂತಕ್ಕಂಥದ್ದು ಕಾಣ್ತದ.
ಹೌದಲ್ರಿಪ್ಪ.
ಹೇಳಿದ್ರಿ ನೀವು ಯಾರೋ ಸುಮರಂಗ ಸಿಂಧು ಬಲ್ಲಾಳನ ಕತಿ ಹೇಳಿದ್ರಿ.
ಹಾ ಹಾ.
ಸಿಂಧು ಬಲ್ಲಾಳನ ಹೆಂಡತಿ ಆಗಿರ್ತಕ್ಕಂಥಕ್ಕಿ ಜಗತ್ತದಾಗ ದಾನ ಮಾಡಿದಾಗ ನಾರದ ಬಂದ ಭಕ್ತಿ ಪರೀಕ್ಷೆ ಮಾಡಿದ.
ಹೌದಾ?
ಪರಮಾತ್ಮ ಬಂದ ಭಕ್ತಿ ಪರೀಕ್ಷೆ ಮಾಡಿದ. ಆ ಕಡೆ ದಾನ ಮಾಡಿದಾಗ ಮುಂದಕ್ಕೆ ಪ್ರಖ್ಯಾತಿ ಹೊಂದಳ ಹೊರತಾಗಿ ಬರೀ ಪಾದ ಒತ್ತು ಗೊತ್ತು ಕೂತ್ರಂದ್ರ ಪರಮಾತ್ಮ ಬರ್ತಿದ್ದೇನ?
ಏ, ಬರ್ತಿದ್ದಿಲ್ಲ ಮುದುಕ್ಯಾ.
ಗಂಡನ ಪಾದವನ್ನು ಸೇವಾ ಮಾಡೋದು ಬಿಟ್ಟು ಹೊರಗೆ ಬಂದ ದಾನ ನೀಡಿದಾಗ ಅಕ್ಕಿ ಭಕ್ತಿ ಜನರಿಗೆ ಕಂಡದ ಹೊರತಾಗಿ ಅಕ್ಕಿ ಧರ್ಮ ಅಂತಕ್ಕಂಥದ್ದು ಕಾಣ್ತಿದ್ದಿದ್ದಿಲ್ಲ.
ಹಾ ಹಾ. ಧರ್ಮ ಹೊರಗ ತಂದದೇ ದಾನದ.
ಧರ್ಮ ಹೊರಗೆ ತಂದಿದೆ, ಅದು ದಾನದ ಪುಣ್ಯಾತ್ಮರೇ.
ಹೌದಲ್ರಿಪ್ಪ.
ಜಗತ್ತದೊಳಗ ಹೆಂಗ ದಾನ ಕೇಳಿ, ಒಬ್ಬ ಭಿಕ್ಷುಕರೇ ಆಗಿರಬಹುದು.
ಹೌದು.
ಅಥವಾ ಯಾವ ಒಬ್ಬ ಅತಿಥಿ ನಿಮ್ಮ ಮನೆಗೆ ಬಂದಿರಬಹುದು ತಿಳ್ಕೊರಿ.
ಹೌದ್.
ಮನೆ ಮುಂದೆ ನಿಂತ ಭಿಕ್ಷಾಂದೇಯಿ ಅಂತೇಳಿ ನಿಮಗೆ ಏನಾದ್ರೂ ಒಂದು ಅನ್ನ ಹಾಕ್ರತಿ ಕೇಳಿದಂದ್ರ, ಒಂದು ಚರಿಗೆ ನೀರರ ಕೊಡ್ರಿ ಅಥವಾ ಒಂದು ರೊಟ್ಟಿಯರ ಕೊಡ್ರಿ.
ಏನ್ ಮಾಡ್ಬೇಕ್ರಿಪ್ಪ? ಹಾ ಹಾ.
ಆ ಭಿಕ್ಷುಕ್ ನಿಮ್ಗೆ ಆಶೀರ್ವಾದ ಮಾಡ್ತಾನೆ.
ಏನತ್ರಿಪ್ಪ?
ನಿಮಗ ಕೋಟಿ ಕೋಟಿ ಪುಣ್ಯ ಹತ್ಲಿ, ನಿಮ್ ಸಂಸಾರ ಬಳ್ಳಿ ಹಂದ್ರ ಏರ್ದಂಗ ಏರ್ಲತ್ತೇಳಿ ಆಶೀರ್ವಾದ ಮಾಡ್ತಾನ.
ನೋಡು, ಬರೇ ಒಂದು ತುತ್ತ ಅನ್ನ ದಾನ ಮಾಡ್ರ ಇಟ್ಟ 1 ಕೋಟಿ ಪುಣ್ಯ ಬರ್ತದ ನಮಗ.
ಒಂದೇ ಒಂದು ರೊಟ್ಟಿ ಹಾಕಿದಕ್ಕಾಗಿ ನಿನಗ ಕೋಟಿ ಕೋಟಿ ಪುಣ್ಯ ಹತ್ಲಿ, ನಿನ್ನ ಸಂಸಾರದ ಬಳ್ಳಿ ಹಂದ್ರ ಏರ್ದಂಗ ಏರ್ಲತ್ತೇಳಿ ಒಬ್ಬ ಭಿಕ್ಷುಕ ಆಶೀರ್ವಾದ ಮಾಡ್ತಾನ.
ಹೌದಾ?
ಒಂದು ರೊಟ್ಟಿ ದಾನ ಮಾಡಿದಕ್ಕಾಗಿ ಅದರಾಗ 1 ಕೋಟಿ ಪುಣ್ಯ ಸಿಗ್ತದ ಪುಣ್ಯಾತ್ಮ.
ಹೌದಲ್ರಿಪ್ಪ, ಹೌದು.
ದಾನದೊಳಗ ಅಂತ ತಾಕತ್ತದ.
ಐತ್ರಿಪ್ಪ, ಐತಿ.
ಯಾವುದು ಇದೇ ಜತ್ತ ತಾಲೂಕ, ಸಾಂಗ್ಲಿ ಜಿಲ್ಲಾ, ಸಣ್ಣ ಹಳ್ಳಿ ಉಮ್ರಾಣಿ ಗ್ರಾಮದಾಗ ಲಿಂಗಮ್ಮ ಅಂತೇಳಿ ಹೆಣ್ಣು ಮಗಳು ಹುಟ್ಟಿ ಬಂದಳ ಪುಣ್ಯಾತ್ಮರಿ.
ಯಾವ್ರಿಪ್ಪ? ಹೌದಪ್ಪ, ಹೌದು.
ನಿರಂತರವಾಗಿ ಭಗವಂತನ ಭಕ್ತಿಯನ್ನ ಮಾಡ್ತಿದ್ಳು.
ಹೌದು.
ನಿರಂತರವಾಗಿ ಶಿವಶರಣರ ಭಜನೆಯನ್ನ ಮಾಡ್ತಿದ್ಳು.
ಹೌದಲ್ರಿಪ್ಪ.
ಕಲ್ಯಾಣ ಪಟ್ಟಣಕ್ಕೆ ಬಂದಳು ಲಿಂಗಮ್ಮ ಅಂತಕ್ಕಂತ ಹೆಣ್ಣು ಮಗಳು.
ಹಾ ಹಾ.
ಅಲ್ಲಂ ಪ್ರಭುಗಳು ಬಸವಣ್ಣವರು ಕೂತಿದ್ರು.
ಹಾ ಹಾ.
ಅವ್ರ ಮುಂದೆ ಹೋಗಿ ನಿಂತು ಶರಗೊಡ್ಡಿ ಶರಣ ಮಾಡಿದಾಗ ಅಲ್ಲಂ ಪ್ರಭುಗಳು ಅಣ್ಣ ಬಸವಣ್ಣವರು ಕೂಡಿಕೊಂಡು ಹೇಳ್ತಾರ, ತಾಯಿ, ಕಲ್ಯಾಣ ಪಟ್ಟಣದ ಶರಣರೆಲ್ಲ ಹಸದಾರ.
ಹಾ ಹಾ. ಏನತ್ರಿಪ್ಪ? ಓ. ಹೌದಲ್ರಿಪ್ಪ.
ಅವ್ರಿಗೆ ಊಟಕ್ಕೆ ಮಾಡಿ ಹಾಕಬೇಕಾದ್ರ ಲೇಟ್ ಬಾಳ ಆಗ್ತದ.
ಹಾ ಹಾ.
ದಯವಿಟ್ಟು ಅವ್ರಿಗೆ ನಿನ್ನ ತಂದಿರ್ತಕ್ಕಂತ ಪಾತ್ರೆ ಒಳಗೆ ಏನೈತೆ ಅವ್ರಿಗೆ ತಿನ್ನಲಾಕ ಕೊಡ್ತೀಯನ ಎಲ್ಲಾರಿಗೆ ಅಂತ ಕೇಳಿದವ.
ಅವಾಗ ಲಿಂಗಮ್ಮ ಏನ್ ಹೇಳ್ತಾಳ್ರಿಪ್ಪ?
ಲಿಂಗಮ್ಮಂದಳು, ಯಪ್ಪ, ನಾನು ತಂದದ್ದು ಬರೇ ಒಂದೇ ಒಂದು ಡಜನ್ ಬಾಳೆಹಣ್ಣು ತಂದೀನಿ.
ಹಾ ಹಾ. ಹೌದಪ್ಪ, ಹೌದು.
ಕರೆ ಕಲ್ಯಾಣ ಪಟ್ಟಣದ ಶರಣರಿಗೆಲ್ಲ ತಿನ್ನಕ ಕೊಡತಿಲ್ಲ, ಅವ್ರ ಹೊಟ್ಟಿ ಹೆಂಗ್ ತುಂಬಿಸಲಿ ಅಂತಂದಳು ಯಾರು? ಲಿಂಗಮ್ಮ ಅಂತಕ್ಕಂತ ಹೆಣ್ಣು ಮಗಳು.
ಹೌದಿಪ್ಪ, ಹೌದು.
ಅವಾಗ ಅಲ್ಲಂ ಪ್ರಭುಗಳು ಹೇಳ್ತಾರ, ಜಗತ್ತದಾಗ ನಿಂದ ಇತಿಹಾಸದ ದಾನವಂತಿ ಹತ್ರ ಜಗತ್ತದಾಗ ಕರಿತಾರ ನಿನ್ನ.
ಹಾ ಹಾ. ಹೌದಪ್ಪ, ಹೌದು.
ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಟ್ಟಿ ಅತ್ತ, ಬೇಡದವ್ರಿಗೆ ಬೇಕಾದ ಕೊಟ್ಟಿ ಅತ್ತ, ಕಲ್ಲದವ್ರಿಗೆ ಕಟಬ ಹಿಡಿದ ಕಬ್ಬ ತಿನ್ನಿಸಿ ಅತ್ತ.
ಹೌದಲ್ರಿಪ್ಪ.
ಕಲ್ಯಾಣ ಪಟ್ಟಣದ ಶರಣರಿಗೆಲ್ಲ ಬಾಳಿಕಾಯಿ ನಿನಗೆ ಕೊಡಾಕ ಹಾಕೋದ, ಅವ್ರಿಗೆ ಹೊಟ್ಟಿ ತುಂಬ್ಸಾಕ ಆಕೈತೋ ಇಲ್ಲ ಅಂದ್ರ ಅಲ್ಲಂ ಪ್ರಭುಗಳು.
ಅವಾಗ ಲಿಂಗಮ್ಮ ಏನ್ ಹೇಳ್ತಾಳ್ರಿಪ್ಪ ಅಲ್ಲಂ ಪ್ರಭುಗಿ?
ಅವಾಗ ಲಿಂಗಂ ಹೇಳ್ತಾಳೆ, ಯಪ್ಪ, ನಿನ್ನ ಆಶೀರ್ವಾದ ಒಂದಿತ್ತಂದ್ರ ಈ ಕಲ್ಯಾಣ ಪಟ್ಟಣ ಶರಣರಿಗೆಲ್ಲ ಒಂದೇ ಒಂದು ಡಜನ್ ಬಾಳೆಹಣ್ಣದಾಗ ಎಲ್ಲಾರು ಹೊಟ್ಟಿ ತುಂಬಿಸ್ತಾನಂದಳು ಲಿಂಗಮ್ ಅಂತಕ್ಕಂತ ಹೆಣ್ಣು ಮಗಳು.
ಹೌದಿಪ್ಪ. ಹೌದಲ್ರಿಪ್ಪ, ಹೌದು.
ಎಲ್ಲಾ ಶರಣರ ಸಾಲಿಗೆ ಬಂದು ಪಾಳೆ ಹಚ್ಚಿದ್ರು.
ಹಾ ಹಾ.
ಎಲ್ಲಾರಿಗೆ ಬಾಳೆಹಣ್ಣು ಕೊಟ್ಟಳು ಪುಣ್ಯಾತ್ಮರೇ. ಕಲ್ಯಾಣ ಪಟ್ಟಣದಾಗಿನ ಶರಣರೆಲ್ಲ ಸಾವಿರಾರು ಸಾವಿರಾರು ಜನ ಎಲ್ಲ ಬಂದು ಬಾಳೆಕಾಯಿ ತಿಂದ್ರು. ಒಂದು ಡಜನ್ ಬಾಳೆಹಣ್ಣು ಹಂಗೆ ಬುಟ್ಟ್ಯಾಗ ಒಂದು ಡಜನ್ ಹಂಗೆ ಇದ್ದು ಅಂತ.
ಹೌದ್ರಿಪ್ಪ, ಹೌದು.
ಎಲ್ಲಾರ ಹೊಟ್ಟೆ ತುಂಬ್ಯದ.
ಹೌದು.
ಆದ್ರೂ ಕೂಡ ಒಂದು ಡಜನ್ ಬಾಳೆಹಣ್ಣು ಮಾತ್ರ ಬುಟ್ಟ್ಯಾಗ ಹಂಗೆ ಇದ್ದು. ಅವಾಗ ಅಲ್ಲಂ ಪ್ರಭುಗಳ ಆಶೀರ್ವಾದ ಮಾಡ್ತಾರೆ, ತಾಯಿ, ಒಂದೇ ಒಂದು ಡಜನ್ ಬಾಳೆಹಣ್ಣಿನೊಳಗ ಕಲ್ಯಾಣ ಪಟ್ಟಣ ಶರಣರೆಲ್ಲ ಹೊಟ್ಟೆ ತುಂಬಿಸಿ ಅಂದ್ರ ನೀ ಲಿಂಗಮ್ಮಲ್ವಾ, ಇನ್ನು ಮ್ಯಾಲ ದಾನ ಮಾಡಿದಕ್ಕಾಗಿ ದಾನ ಮಾಗತ್ತಿಲ್ಲ, ಗುಡ್ಡಾಪುರ ದಾನ ಮಾಗತ್ತಿಲ್ಲ ಆಶೀರ್ವಾದ ಮಾಡಿದ್ರು ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ದಾನ ಮಾಗತ್ತಿಲ್ಲ ಆಶೀರ್ವಾದ ಮಾಡಿದ್ರು.
ಇನ್ನಾದ್ರೂ ಗುಡ್ಡಾಪುರದಾಗ ಅನ್ನ ದಾನೇಶ್ವರಿ ಅಂತಂದು ಕರೀತಾರ.
ಗುಡ್ಡಾಪುರದಾಗ ಅನ್ನ ದಾನೇಶ್ವರಿಯ ತಿಳಕಿ ಕರ್ಲಿಕ್ಕತ್ರು ಪುಣ್ಯಾತ್ಮರೇ.
ಹೌದ್ರಿಪ್ಪ, ಹೌದು.
ಕಾರಣ
ದಾನ ಮಾಡಿದ ಸಲುವಾಗಿ,
ದಾನ ಮಾಡಿದಕ್ಕಾಗಿ ಲಿಂಗಮ್ಮ ಹೋಗಿ ದಾನಮ್ಮ ಆದಳು.
ಗುಡಿ ಕಟ್ಕೊಂಡು ಕೂತಾಳ.
ಜಗತ್ತದಾಗ ಗುಡಿ ಕಟ್ಕೊಂಡು ಜಗತ್ತದಾಗ ವರತಾಯಿಯಾಗಿ ಜಗತ್ತದಾಗ ಉಳಿಸ್ಕೊಂಡಾಳ ಪುಣ್ಯಾತ್ಮರೇ.
ಹೌದು, ಹಿಂಗ ಧರ್ಮ ಮಾಡಿ ಯಾರು ಗುಡಿ ಕಟ್ಕೊಂಡು ಕೂತಾರ ಮುಂದಿನ ಸಂದಿಗೆ ಹೇಳ್ತಾರ ನಮ್ಮ ಗುರುಜಿ ಅವರು.
ಅಣ್ಣ ಹೇಳ್ತಾನ, ಬಾಳ ಶಾನೆ ಅದಾನ, ಬಾಳ ಮಾತ್ನೆ, ಬಾಳ ಚತುರದಾನ.
ಹೌದಲ್ರಿಪ್ಪ.
ಯಾಕಂದ್ರೆ ಎರಡನೇ ಸೊನ್ಯಾಳ ಹನುಮಂತ ಗೌಡ ಅಂತ ಹೆಸರು ಪಡ್ಕೊಂಡಾನ.
ಕರೆ ನನಗೊಂದ್ ಸಂಶಯ ಬರ್ಲಾಗ್ತದ ಮುದಕ್ಕೆ.
ಯಾನ?
ಆಚೆ ಕಡೆ ಅವ್ರ ಅಣ್ಣವರು, ಈಚೆ ಕಡೆ ಇವ್ರ ತಮ್ಮವರು, ಇವ್ರ ಹೆಂಗದಾರು ಅವ್ರ ಹೆಂಗದಾರ ನೋಡು.
ಏ ಮಂಗ್ಯಾನ ಮಗ, ನಿನಗೇನ್ ನಡ್ದೈತಿ ಯಾನ? ನೀ ಅದ್ರಾಗ ಸಿಗಿಸ್ಲಾಕ.
ಇಲ್ಲ, ನನಗ್ ಚಿಂತೆ ಅದಳ್ರಿ. ನಿಮ್ ನೋಡ್ತೇ ಹಿಂಗ ಆನಿ ನೋಡ್ದಂಗ ಆಗ್ತದ್ರಿ. ಅವ್ರ ನೋಡ್ತೇ ನೋಡ್ರಿ.
ಇವ್ರು ಏನ್ರಿಪ್ಪ?
ಇದೇ ಏನ್ ಹೇಳಿದ್ ಗೊತ್ತೈತೆ ನಿನಗೆ? ನಮ್ ತಮ್ಮ ಮೈಗಾಳದಾನ ಅಂತೇಳಿ.
ಹಾ, ಕರೋಬ್ರಿ ಬರ್ರಿ ಬರ್ರಿ. ಏನ?
ತಮ್ಮ ಮೈಗಾಳದಾನ ಅಂತ ಹೇಳ್ಯಾನಿಲ್ಲ?
ತಮ್ಮ ಸುಖದಿಂದ ಬೆಳೆದಾನ್ರಿ, ತಮ್ಮ ಅಣ್ಣ ದುಃಖದಿಂದ ಬೆಳೆದಾನ್ರಿ.
ಬೆಳದಾನ ಕರೆ ಒಳಗ್ ಮಾತ್ರ ಹೊಚ್ಚಿಕಿಟ್ ಗುಣ ಮಾತ್ರ ಹಂಗೆ ಅದಾವ.
ಅಣ್ಣ ತಮ್ಮರಲ್ಲಿ ಇರಬಹುದಲ್ರಿ.
ಅಣ್ಣ ತಮ್ಮರಿಗೆ ಇರ್ಬೋದು, ಹಂಗತ್ ಹಂಗ ಅನ್ನಕ್ ಹೋಗ್ಬೇಡ.
ಹೌದು.
ತಮ್ಮ ಮೈಗಾಳ ಬಿಟ್ಟಾನ ಕರೆ, ಆಸ್ತಿ ಒಳಗ ಪಾಲ ಹೆಚ್ಚ ಕೇಳೋದ ನಾವು.
ಹೌದು. ನಿಮಗ್ರಿ?
ಹಾ.
ಹೌದು.
ಒಮ್ಮೆ ಏನಾಗಿತ್ತಂದ್ರ ಇಂಥವ್ರಿಬ್ರು ಅಣ್ಣ ತಮ್ಮರು ಇದ್ರತ್ತ.
ಹೌದಲ್ರಿಪ್ಪ.
ಏನಾಯ್ತು?
ಇಬ್ರು ಅಣ್ಣ ತಮ್ಮ ಇದ್ರತ್ತ.
ಇಬ್ರು ಅಣ್ಣ ತಮ್ಮ ಇದ್ರು, ಇಬ್ರು ಭಕ್ತಿ ಮಾಡಿ ಭಗವಂತನನ್ನು ಧರೆಗಿಳಿಸ್ಕೊಂಡ್ರು ಅವ್ರು.
ಹೌದ್ರಿಪ್ಪ, ಹೌದು.
ಪರಮಾತ್ಮ ಮೆಚ್ಚಿ ಧರೆಗಿಳಿದ.
ಹಾ ಹಾ.
ಹೋಗಿ ಅಣ್ಣನ ಕೇಳಿದ.
ಏನತ್ರಿಪ್ಪ?
ಕೇಳ್ರಿ, ಅಣ್ಣಂದ ಹೆಂಗೈತೆ ಅನ್ನೋದು, ಆ ತಮ್ಮಗೆ ಯಾಕೆ ಮೈಗಾಲ ಅಂದಾನ ಅನ್ನೋದು.
ಹಾ ಹಾ.
ಅಣ್ಣಗ್ ಹೋಗಿ ಹೋಗಿ ಭೇಟಿ ಆದತ್ತವ.
ಏನತ್ರಿಪ್ಪ?
ಪರಮಾತ್ಮ, ಅಲ್ಲೋ ಪ್ರಕಾಶ, ನೀ ಭಕ್ತಿ ಮಾಡಿದಕ್ಕ ನಾ ಮೆಚ್ಚಿ ನಿನ್ನ ಮುಂದೆ ಪ್ರತ್ಯಕ್ಷ ಆಗೀನಿ.
ಓ. ಹಾ ಹಾ. ಹೌದಾ?
ನೀ ಏನ್ ಬೇಡ್ತಿ ಬೇಡ, ಬೇಡಿದೆಲ್ಲ ನಾ ಕೊಡ್ತೇನೆ ಅಂತ ಹೇಳಿದ ಪರಮಾತ್ಮ.
ಅವಾಗ ಸರ್ ಅವ್ರ ಏನ್ ಬಿಡ್ತಾರಿಪ್ಪ?
ಅವಾಗ ಪ್ರಕಾಶ ಆನಂದತ್ತ, ನನಗ್ ವರ ಕೊಡ್ಲಾಕ್ ಹೋಗ್ಬೇಡ.
ಹೌದು. ಹೌದ್.
ನನಗ ವರ ಕೊಡಕ್ ಹೋಗ್ಬೇಡ, ನಮ್ ತಮ್ಮ ಮಾಳು ತಪಸ್ರಿ ಮಾಡ್ಲಾಕತ್ತಾನ, ಅವನ್ ಕೇಳ್ಕೊಂಡ್ ಬಾ, ಅವ್ನ್ ಕೇಳ್ಕೊಂಡ್ ಮೇಲೆ ನಾ ನಿನಗ್ ವರ ಬೇಡ್ತಾನ ಅಂತ ಹೇಳಿದತ್ತ.
ಹಾ ಹಾ ಹಾ.
ಅವಾಗ ಪರಮಾತ್ಮ ಮಾಳಪ್ಪನ ಕಡೆ ಬಂದತ್ತ.
ಹೌದಲ್ರಿಪ್ಪ.
ಮಾಳಪ್ಪನ ಕೇಳಿದತ್ತ, ನೀ ಏನ್ ಬೇಡ್ತಿ ಬೇಡಪ್ಪ, ಬೇಡಿದೆಲ್ಲ ಕೊಡ್ತಾನಂದತ್ತ.
ಹಾ ಹಾ.
ಅವಾಗ ನಮ್ಮ ಅಣ್ಣ ಏನ್ ಕೇಳ್ಯಾನಂತ ಕೇಳಿದತ್ತ.
ಅವಾಗ ಪರಮಾತ್ಮ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಪರಮಾತ್ಮ ಅಂದ, ನಿನ್ನ ಮೊದಲು ಕೇಳ್ಕೊಂಡು ಹೋಗಂದನವ.
ಹೌದು.
ನೀ ಏನ್ ಕೇಳ್ತೀಯ ಇದಕ್ಕಿಂತ ಹೆಚ್ಚಿನ ಕೇಳಂಗ್ ಕಾಣ್ತಾನವ, ಅದಕ್ಕೆ ನಾನು ನಿನ್ ತಲೆ ಬಂದನಂದತ್ತ.
ಅವಾಗ ಮತ್ತೇನತ್ತಾರಿಪ್ಪ?
ನೀವು ತಮ್ಮನ ಜಾಬಾದಿದ್ದೀವ.
ಹೌದು.
ಇವ ಅಂದತ್ತ, ನೀ ನನಗ್ ವರ ಕೊಡೋದಿತ್ತಂದ್ರ, ನೀ ನನಗ್ ವರ ಕೊಡೋದಿತ್ತಂದ್ರ ಮೊದಲು ನಮ್ಮ ಅಣ್ಣನ ತಲೆ ಹೋಗಿ ಮತ್ತೊಮ್ಮೆ ಭೇಟಿಯಾಗಿ ಬಾ ಅಂದತ್ತವ.
ಹಾ ಹಾ. ಹೌದಲ್ರಿಪ್ಪ. ಹೌದಲ್ರಿಪ್ಪ.
ಏನಂದ?
ನನಗ್ ವರ ನೀವು ಕೊಡಾವಿದ್ರೆ ನಮ್ಮ ಅಣ್ಣನ ತಕ್ಕ ಹೋಗಿ ಒಮ್ಮೆ ಇನ್ನೊಮ್ಮೆ ಭೇಟಿಯಾಗಿ ಬಾ.
ಪ್ರಕಾಶ ಅಣ್ಣನ ತಲೆ ಇನ್ನೊಮ್ಮೆ ಹೋಗು, ಅವನಿಗೆ ಕೇಳ್ಕೊಂಡು ಬಾ, ಅವ ಏನಂತಾನ ಅದ್ರ ಮೇಲೆ ಕೇಳ್ತಾನಂದತ್ತವ.
ಹೌದು. ಅವಾಗ ಪರಮಾತ್ಮ ಏನತ್ತಾನ್ರಿಪ್ಪ?
ಇದು ಪರಮಾತ್ಮ ಹುಚ್ಚ ಹಿಡಿತತ್ರಿ, ಅಲ್ಲಿದ್ ಹೋಗೋದು ಇಲ್ಲಿ ಬರುದು, ಇಲ್ಲಿದ್ ಹೋಗಂಟೆ ಅಲ್ಲಿ ಹೋಗೋದು.
ಹಾ ಹಾ.
ಅಣ್ಣ ಪ್ರಕಾಶ ಅಣ್ಣನ ಕಡೆ ಹೋದ ಕೂಡಲೇ ಅಣ್ಣ ಏನ್ ಅನ್ಬೇಕ್ರಿ ಇವ?
ಏನಂದ್ರಿಪ್ಪ?
ನಮ್ಮ ತಮ್ಮ ಏನ್ ಬೇಡ್ತಾನಲ್ಲ,
ಅದಕ್ಕಿಂತ ಡಬಲ್ ನನಗ್ ಕುಡ್ಬೇಕು.
ಅದ್ರ ಎರಡ್ ಪಟ್ಟು ನನಗ್ ನೀ ಕೊಡ್ಬೇಕಂದತ್ ನಾವು.
ನೋಡು, ಎಷ್ಟು ತಲಿ ಹುಷಾರಿರ್ಬೇಕು ಅಣ್ಣಂದು.
ತಮ್ಮ ಮಾಳು ಎಷ್ಟು ಬೇಡ್ತಲ್ಲ,
ಅದಕ್ಕಿಂತ ಡಬಲ್ ನನಗ್ ಕೊಡ್ಬೇಕು ನೀನು.
ಅದ್ರ ಎರಡ್ ಪಟ್ಟು ನನಗ್ ಕೊಡ್ಬೇಕಂತ ಹೇಳಿದ.
ಅವಾಗ ಪರಮಾತ್ಮ ಏನಂದ್ರಿಪ್ಪ?
ಅವಾಗ ಪರಮಾತ್ಮ ಅಂದ, ಆಯ್ತಪ್ಪ, ನಿಮ್ ತಮ್ಮ ಏನ್ ಬೇಡ್ತಲ್ಲ ಅದ್ರ ಡಬಲ್ ನಿನಗ್ ಕೊಡ್ತಾನಂತೇಳಿ ಹೊಳ್ಳಿ ಮಾಳಪ್ಪನ ಕಡೆ ಬಂದ.
ಹಾ ಹಾ. ಹಾ ಹಾ ಹಾ.
ಇವ್ ಮಾಳಪ್ಪ ಏನಂದ್ರಿ?
ಏನಂದ್ರಿಪ್ಪ?
ಏನ್ ಬೇಡಿದ್ರಿ ನಮ್ಮ ಅಣ್ಣ ಪ್ರಕಾಶ್ ಅಂತ ಕೇಳಿದ ಕೂಡಲೇ ಇವ ಅಂದ,
ಪರಮಾತ್ಮ ಏನ್ ಹೇಳ್ತಾನ್ರಿಪ್ಪ?
ಡಬಲ್ ಕೇಳ್ಯಾನ, ಡಬಲ್ ಡಬಲ್ ಅಂದವ.
ನೀ ಕೇಳಿದಕ್ಕಿಂತ ಡಬಲ್ ಕೊಡ್ಬೇಕಾಗ್ಯದ ಅವಂಗ.
ಡಬಲ್ ಅಂದಾನ.
ಹಾ ಹಾ.
ಅವಾಗ ಇವ್ ಮಾಳಪ್ಪ ಏನಂದ?
ಏನ್ ವಿಚಾರ ಮಾಡಿದ್ರಿಪ್ಪ?
ನಾನೊಂದ್ ಕೈ ಹೋಗ್ಲಿ ಅಂದ್ರಿ ಇವ.
ನೋಡು, ನಂದೊಂದ ಕೈ ಹೋಗ್ಲಿದೊಂದು.
ಮತ್ ಇವನ್ ಕೈ ಒಂದ ಕೈ ಹೋದ್ರ ಅವನು ನಾನೊಂದ್ ಕಣ್ಣು ಹೋಗಲಿ ಅಂದಿವ.
ಎರಡು ಕೈ ಹೋಗ್ಬೇಕು. ಇವ್ ಎಡ್ಡು ಕಣ್ ಹೋಗ್ಬೇಕು ಇವ್ರು.
ನಂದೊಂದ್ ಕಾಲ್ ಹೋಗಲಿ ಅಂತ ಹೇಳಿದ.
ಇವ್ರು ಎಡ್ಡು ಕಾಲ್ ಹೋಗ್ಬೇಕು ಮುದಕ್ಯ.
ನಂದೊಂದ್ ಕಿಡ್ನಿ ಹೋಗಲಿ ಅಂತ ಅಂದ.
ಅವರು ಎಡ್ಡು ಕಿಡ್ನಿ ಹೋಗ್ಬೇಕು. ಅಲ್ಲೇ ಕಿಡ್ನಿ ಹೋದ್ರೆ ಇವ್ರ ಯಾಕೆ ಕುಳಿತಾರು? ಹ್ಞೂ.
ಖರೆ ಅಣ್ಣ.